ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ big discount and best offer ಕೊಡ್ತಾ ಇರುವಂಥ ಒಂದು ಶಾಪಲ್ಲಿ ಇಂಡಿಯನ್ ಜರ್ಮನ್ ಸಿಲ್ವರ್ ಹಾಗೆ ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ ಮತ್ತು ಆಂಟಿಕ್ ಜರ್ಮನ್ ಸಿಲ್ವರನ್ನು ನೋಡ್ತಾ ಇದ್ದೀವಿ. ಸೊ ಇವತ್ತು ನೋಡುವಂಥ ಎಲ್ಲ ಕಲೆಕ್ಷನ್ಸು ಬೆಂಗಳೂರಿನ DVG ರೋಡಲ್ಲಿ ಇರುವಂಥ ಸಂಭವ್ ಗಿಫ್ಟ್ ಅವ್ರದ್ದಾಗಿರುತ್ತೆ. ಗಿಫ್ಟಲ್ಲಿ ನೀವು ಏನೇ ಪರ್ಚೇಸ್ ಮಾಡಿದ್ರು, ಎಷ್ಟೇ ರುಪೀಸಲ್ಲಿ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ 500 ಗಿಫ್ಟ್ ವೋಚರ್ ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೆಸ್ಟ್ ಆಫರ್ ಅಂತಂದರೆ ದೇವರ ಮುಖವಾಡಗಳು ಅಥವಾ varamahalakshmiface ಏನಿದೆ ಅದು ಜಸ್ಟ್ ನಿಮಗೆ 200 ರುಪೀಸ್ನಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಎಲ್ಲ ಡಿಸ್ಕೌಂಟ್ ಆಫರ್ ಗ್ರಾಬ್ ಮಾಡಬೇಕು ಅಂದರೆ ಸಂಭವ್ ಗಿಫ್ಟ್ಗೆ ಆದಷ್ಟು ಬೇಗ ವಿಸಿಟ್ ಮಾಡಿ. ಬರೋಕ್ಕಾಗಲ್ಲ ಅನ್ನೋರಿಗೆ ವಿಡಿಯೋ ಕಾಲ್ ಆಪ್ಷನ್ ಇರುತ್ತೆ, ವಿಡಿಯೋ ಕಾಲ್ ಮಾಡಿ ಈ ಎಲ್ಲ ಕಲೆಕ್ಷನನ್ನು ನೋಡ್ಬೋದು. ಸಂಭವ್ ಗಿಫ್ಟ್ ಅವ್ರದ್ದು ಇವ್ರದ್ದೇ ಆದಂಥ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಪ್ರತಿಯೊಂದು ಐಟಮ್ ಮೇಲೆ ನಿಮಗೆ ಎಸ್ ಅಂತ ಹೇಳಿ ಲೋಗೋ ಇರುತ್ತೆ ನೋಡಿ. ಸೊ ಹಾಗಾಗಿ ಇವರು ಹೋಲ್ಸೇಲ್ ಪ್ರೈಸಲ್ಲೇ ನಿಮಗೆ ಸಿಂಗಲ್ ಪೀಸ್ ಸಹಿತ ಕೊಡ್ತಾರೆ. ಸಂಭವ್ ಗಿಫ್ಟ್ ಲೊಕೇಟ್ ಆಗಿರೋದು ಬೆಂಗಳೂರಿನ DVG ರೋಡಲ್ಲಿ ಇರುವಂಥ ಅಬಲಾಶ್ರಮ ಬಿಲ್ಡಿಂಗ್ನ ಗ್ರೌಂಡ್ ಫ್ಲೋರಲ್ಲಿ ಇರುತ್ತೆ. ಕಂಪ್ಲೀಟ್ ಅಡ್ರೆಸ್ ಮತ್ತು ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ. ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿದಾಗ ನಿಮ್ಗೆ ಇನ್ನೂ ಲಾಟ್ ಆಫ್ ವೆರೈಟೀಸ್ ನೋಡೋದಕ್ಕೆ ಸಿಗುತ್ತೆ. ಇವತ್ತು ವಿಡಿಯೋದಲ್ಲಿ ತೋರಿಸಿರೋದು ಜಸ್ಟ್ ಸ್ಯಾಂಪಲ್ ವ್ಯೂ ಆಗಿರುತ್ತೆ. ತೋರಿಸಿರುವಂಥ ದೀಪಗಳಾಗಲಿ ಅಥವಾ ಕುಂಕುಮ ಭರಣಿಗಳು ಮತ್ತು ಫೇಸ್ಗಳು ಎಲ್ಲದರಲ್ಲೂ ಕೂಡ ಇನ್ನೂ ಸೈಜಸ್ ಸಿಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಡಿಸೈನ್ಸ್ಗಳು ಕೂಡ ಸಿಗುತ್ತೆ. ಬನ್ನಿ ಇವತ್ತಿನ ಬ್ಯೂಟಿಫುಲ್ ಕಲೆಕ್ಷನ್ ತಡ ಮಾಡದೆ ನೋಡ್ಕೊಂಡು ಬರೋಣ.
ಸೊ ಅಷ್ಟಲಕ್ಷ್ಮಿ ಬಿಂದಿಗೆ ನೋಡಬಹುದು. ಸೊ ಟೋಟಲ್ 4 ಸೈಜಸ್ ಇದೆ. ಸೊ ಫಿನಿಶಿಂಗ್ ಕ್ವಾಲಿಟಿ ಎಲ್ಲ ನೋಡಬಹುದು ನೋಡಿ, ಎಲ್ಲ ಹೇಗಿದೆ ಅಂತ ಮೇಡಮ್.
4 ಸೈಜಸ್ ಬರುತ್ತೆ. ಇದು ಮೀಡಿಯಂ ಸೈಜಾ ಸ್ಮಾಲ್ ಸೈಜ್ ಸರ್ ಇದು?
ಇದು ಬಂದು number 2 madam, medium size.
Okay.
So ಈಗ 2 ಸೈಜ್ ಇದೆ ಮೇಡಮ್, ನೋಡಬಹುದು. ಇದು ಸ್ಮಾಲ್, ಸೊ ಇನ್ನೊಂದು ಮೀಡಿಯಂ ಬರುತ್ತೆ. 6 inches, 8 inches, 10 inches, 12 inches.
12 ಇಂಚಸ್ವರೆಗೂ ಸಿಗುತ್ತೆ.
So 4 size ಬರುತ್ತೆ ಇದರಲ್ಲಿ.
4 ಸೈಜ್ ಸಿಗುತ್ತೆ. ಸದ್ಯಕ್ಕೆ 2 ತೋರಿಸಿದ್ದಾರೆ ನೋಡಿ.
ಹೌದು ಹೌದು. ಹಾಂ, ಸೊ ಹಾಗೆ ಈಗ ನೋಡ್ಬೋದು ಮುಖವಾಡದಲ್ಲಿ, ಲಕ್ಷ್ಮಿ ಮುಖವಾಡದಲ್ಲಿ ಪ್ಯೂರ್ ಸಿಲ್ವರ್ ಗ್ಲೋಸಿ ಫಿನಿಶು ಬರುತ್ತೆ, ಮ್ಯಾಟ್ ಫಿನಿಶು ಬರುತ್ತೆ. Different different size, number 1, number 2, 3, 4, 5, small, medium, big, large ನೋಡಿ ಎಲ್ಲ different different sizes.
okay. Pearl finishing ಕೂಡ ಇದೆ, silver ಫಿನಿಶಿಂಗ್ ಕೂಡ ಇದೆ, ಗ್ಲಾಸಿ.
And glossy finish ಇದೆ, ಮ್ಯಾಟ್ ಫಿನಿಶ್ ಇದೆ.
ಡಿಫ್ರೆನ್ಸ್ ಇರತ್ತೆ.
ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ. ಸೊ ಅಷ್ಟಲಕ್ಷ್ಮಿ ಚೊಂಬು ನೋಡ್ಬೋದು ಈಗ.
ಓಕೆ, ತಮ್ಮಡಿ.
ಫಿನಿಶಿಂಗ್ ನೋಡಿ ಹೇಗಿದೆ ಮೇಡಮ್. ಇದ್ರಲ್ಲೂ ಟೋಟಲ್ 4 ಸೈಜ್ ಇದೆ.
ಚೆನ್ನಾಗಿದೆ. ಇದರಲ್ಲಿ ಕೂಡ 4 ಸೈಜ್ ಬರುತ್ತೆ.
ಹಾಂ, ಸ್ಮಾಲ್, ಮೀಡಿಯಂ, ಬಿಗ್, ಲಾರ್ಜ್.
ಇವಾಗ ನೋಡ್ತಾ ಇರೋದು ಬಿಗ್ ಸೈಜಸ್ ಸರ್.
ಹಾಂ, ಇದು ಹಾಂ ಬಿಗ್ ಸೈಜ್ ಮೇಡಮ್ ಇದು.
ಇದು ಬಿಗ್ ಸೈಜಲ್ಲಿ ಬರುತ್ತೆ.
ಹಾಂ, ಬಿಗ್ ಸೈಜು. ಸೊ ಅಷ್ಟಲಕ್ಷ್ಮಿದಲ್ಲೂ ಇದೆ. ಈಗ ಪ್ಲೈನ್ ಚಂಬುದಲ್ಲಿ ಹೋದ್ರು ನೋಡಿ, ಪ್ಲೈನ್ ಚಂಬುದಲ್ಲಿ ನೋಡ್ಬೋದು. ಹಾಂ, ಇದು ಬಂದು ಮೀಡಿಯಂ ಬಿಗ್ ಸೈಜ್ ಇದು.
ಪ್ಲೇನಲ್ಲೂ ಕೂಡ ನಿಮಗೆ 4 ಸೈಜ್ ಇರುತ್ತೆ.
So same small, medium, big, large ಇದ್ರಲ್ಲೂ ಬರುತ್ತೆ.
ಇದೇ big size. ಓಕೆ ಓಕೆ,
ಸೊ ಇದು ಬಂದು ಬಿಗ್ ಸೈಜು. ಸೊ ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಎಲ್ಲ ನೋಡಿ, ಪ್ರತಿಯೊಂದು ಎಸ್ ಅಂತ ಇದೆ ನೋಡಿ.
ಎಸ್ ಅಂತೇಳಿ ಇರುತ್ತೆ.
ಹೌದು, ಆಗಲೇ ನೋಡಿ ಬಿಗ್ ತೋರಿಸಿದ್ರಲ್ಲ, ಸೇಮ್ ಇದರಲ್ಲೇ ಇದು medium size.
ಓಕೆ ಸರ್. Medium size, small size.
so ಹಾಂ, ಇದು ಪ್ಲೈನಲ್ಲಿ ಮೀಡಿಯಂ ಸೈಜು, ಇದು ಅಷ್ಟಲಕ್ಷ್ಮಿಯಲ್ಲಿ ಮೀಡಿಯಂ ಸೈಜು.
ಸ್ಮಾಲ್ ಸೈಜ್ ಇದೆ, ಚೆನ್ನಾಗಿದೆ ಸರ್.
ಓಕೆ,
ಇವಾಗ ರೋಡ್ ಸೌಂಡ್ ಬರುತ್ತೆ.
ಸೆಟ್ ಎಲ್ಲ ಇದೆ. ಸೊ ಹಿಂಗೆ ಓಪನ್ ಮಾಡಿ ಆರಾಮಾಗಿ ಸರ್ ಟ್ರಾವೆಲಿಂಗ್ ಬೇಕಂದ್ರೂ ಮಾಡ್ಬೋದು ಎಲ್ಲರೂ.
ಓಕೆ, ವಾಶ್ ಮಾಡೋ ಟೈಮಲ್ಲೆಲ್ಲ ತೆಗಿಬೋದು, ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ತೆಗ್ದು ಎತ್ತಿ ಇಟ್ಕೊಳ್ಬೋದು.
ವಾಷಿಂಗಲ್ಲೂ ಹಾಗೆ. ಹಾಂ, ಎಸ್ ಎಸ್.
ಸೈಜ್ ಏನಾದರೂ ಸಿಗುತ್ತೆ?
ಒಕೇಶ್ನಲ್ ಫಂಕ್ಷನ್ ಯೂಸ್ ಮಾಡಿದ್ಮೇಲೆ ಆರಾಮಾಗಿ ಪ್ಯಾಕ್ ಮಾಡಿ ಇಕ್ಬೋದು.
ಇದು ಒಂದೇ ಸೈಜು ಸೈಜ್ ಸಿಗುತ್ತೆ ಸರ್?
ಇಲ್ಲ, ಇದರಲ್ಲೂ 3 ಸೈಜ್ ಇದೆ ಮೇಡಮ್.
ಸೈಜ್ ಸಿಗುತ್ತೆ.
ಎಸ್ ಎಸ್, 3 ಸೈಜಸ್ ಪ್ಲೈನ್ ಇದೆ, ಪಿಜ್ಜಾ ಫ್ಯಾನ್ಸಿ ಇದೆ, ಎಲ್ಲ ಇದೆ.
ಓಕೆ.
ಈಗ ಪಂಚಪಾತ ಉದ್ರಣಿ, ಇದರಲ್ಲಿ 2 ಡಿಫ್ರೆಂಟ್ ಸೈಜ್ ಇದೆ. ಇದು ಚಿಕ್ಕದು ದೊಡ್ಡದು, ಪ್ಲೈನು ಸಿಕ್ಕುತ್ತೆ, ಫ್ಯಾನ್ಸಿನೂ ಸಿಕ್ಕುತ್ತೆ ಡಿಸೈನ್ಸು. ಸೊ ನೋಡ್ಬೋದು ವಿತ್ ಲೆಗ್ ನೋಡಿ, ಇದು ಹೊಸ ಮಾಡೆಲ್ With stand.
ವಿತ್ ಲೆಗ್ ಸ್ಟ್ಯಾಂಡ್ ಬರುತ್ತೆ. okay, ಚೆನ್ನಾಗಿದೆ ಸರ್. ಇದರಲ್ಲಿ ಸೈಜ್ ಏನಾದರೂ ಸಿಗುತ್ತಾ?
ಹಾಂ ಹಾಂ, 2 ಸೈಜ್ ಸಿಕ್ಕುತ್ತೆ.
2 ಸೈಜ್ ಸಿಗುತ್ತೆ.
ಹೌದು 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 ಹೌದು.
ಡಿಸೈನ್ ಇರೋದು, ಪ್ಲೈನ್ ಇರೋದು ಎರಡು ಕೂಡ ಇರುತ್ತೆ.
ಇದು ಎಲ್ಲ ಎಸ್ ಲೋಗೋ ಅಂತ ನೋಡಿ.
ಎಸ್ ಲೋಗೋ ಪ್ರತಿಯೊಂದು ಕಲೆಕ್ಷನ್ ಮೇಲೂ ಇರುತ್ತೆ ನೋಡಿ.
ಹೌದು, pure German silver S logo.
Okay,
ಸೊ ಈಗ ಇದು ಫ್ಯಾನ್ಸಿ ಉರ್ಲಿ ನೋಡ್ಬೋದು, ಫ್ಯಾನ್ಸಿ ಪ್ಲೇಟ್ಸ್.
ಹ್ಞೂ
ಅಷ್ಟಲಕ್ಷ್ಮಿ ಇದೆ, ಫ್ಯಾನ್ಸಿ ಪ್ಲೇಟ್ಸ್ ಇದೆ.
ಓಕೆ.
ಇದ್ರಲ್ಲಿ ಟೋಟಲ್ ಅಷ್ಟಲಕ್ಷ್ಮಿಯಲ್ಲಿ 4 ಸೈಜ್ ಇದೆ ಅಂಡ್ ಫ್ಯಾನ್ಸಿದಲ್ಲಿ 6 ಸೈಜಸ್ ಇದೆ ಮೇಡಮ್.
ಹ್ಞೂ ಓಕೆ ಓಕೆ, ಅಷ್ಟಲಕ್ಷ್ಮಿ ಇರೋದು ಇರುತ್ತೆ, ಫ್ಯಾನ್ಸಿಯಲ್ಲೂ ಕೂಡ ಇರುತ್ತೆ.
ಇದೆಲ್ಲ ಅಷ್ಟಲಕ್ಷ್ಮಿ ನೋಡಿ ಹೇಗಿದೆ.
ಸೈಜಸ್ ಕೂಡ ನಿಮಗೆ ಸಿಗುತ್ತೆ ನೋಡಿ. ವಿತ್ stand ಬರುತ್ತೆ.
And same with stand, with elephant, full elephant ಬರುತ್ತೆ, ಆಫ್ ಎಲಿಫೆಂಟು ಬರುತ್ತೆ.
ಹ್ಞೂ ಹ್ಞೂ ಓಕೆ, ಎಸ್ ಲೋಗೋ ಪ್ರತಿಯೊಂದಕ್ಕೂ ಕೂಡ ಇರುತ್ತೆ ನೋಡಿ, ನೋಡ್ಬೋದು.
ಅಂಡ್ ಎಸ್ ಲೋಗೋ ಇದೆ. ದೀಪ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಓಕೆ.
ಸೊ 6 ಇಂಚಸ್ ಇಂದ 36 ಇಂಚಸ್ ವರೆಗೆ ಇದೆ ಮೇಡಮ್ ಟೋಟಲ್ ಪ್ರತಿಯೊಂದು ಐಟಮ್.
ಹ್ಞೂ ಸೈಜಸ್ಸು ಕೂಡ ಸಿಗುತ್ತೆ, ಡಿಸೈನ್ಸ್ಗಳು ಕೂಡ ಇದರಲ್ಲಿ ಸಿಗುತ್ತೆ.
ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಪ್ರತಿಯೊಂದು ಇದು.
ಹ್ಞೂ ಹ್ಞೂ
ಅಂಡ್ ಎಲ್ಲ ಪ್ಯೂರ್ ಜರ್ಮನ್ ಸಿಲ್ವರು. ಏನಾದರೂ ಪ್ರಾಡಕ್ಟ್ಸು ಬ್ಲ್ಯಾಕ್ ಆಗಲ್ಲ, ಪಾಲಿಶ್ ಹೋಗಲ್ಲ, ಏನೂ ಆಗಲ್ಲ.
ಹ್ಞೂ
ಹಾಗೇನಾದ್ರು ಆಯ್ತು ಅಂದ್ರೆ ಫ್ರೀ ಟು ಫ್ರೀ ಎಕ್ಸ್ಚೇಂಜ್. ಪ್ರತಿಯೊಂದು ಐಟಮ್ಗೂ ಬಿಲ್ ಕೊಡ್ತೀರಿ.
ಬಿಲ್ ಕೊಡ್ತೀರಾ?
ಹಾ, ಪ್ರತಿಯೊಂದು ಐಟಮ್ ಬಿಲ್ ಕೊಡ್ತೀರಿ. ಆಕ್ಚುಲಿ ಜಸ್ಟ್ ಐಟಮ್ ತೊಗೊಂಬನ್ನಿ, ಹಾಗೇನಾದ್ರು ಬ್ಲ್ಯಾಕ್ ಆಯ್ತು ಏನಾದ್ರು ಆಯ್ತು ಅಂದ್ರೆ ಫ್ರೀ ಟು ಫ್ರೀ ಎಕ್ಸ್ಚೇಂಜ್ ಮಾಡಿ ಕೊಟ್ಬಿಡ್ತೀರಿ ಹಾಗೆ ಜಸ್ಟ್.
ಹ್ಞೂ ಹ್ಞೂ Very nice. Okay, ಇದನ್ನು ಓಕೆ,
ಸೊ ₹1 ನಾವು ಎಕ್ಸ್ಟ್ರಾ ಏನು ಚಾರ್ಜ್ ಮಾಡಲ್ಲ ಮೇಡಮ್. ಮಾಡಿ ರಫ್ ಯೂಸ್ ಹಾಗೆ ಜಸ್ಟ್, ಬಟ್ ಮ್ಯಾಕ್ಸಿಮಮ್ ಸೋಪ್ ನೀರಿಂದ ಯೂಸ್ ಮಾಡಿದ್ರೆ ಸ್ವಲ್ಪ ಶೈನಿಂಗು ಚೆನ್ನಾಗಿರುತ್ತೆ. ಬಟ್ ಪಾಲಿಶ್ 100% ಹೋಗೋದೇ ಇಲ್ಲ, 100% ಇಲ್ಲ.
ಸೋಪ್ ನೀರಿಂದ ಹೋಗೋದಿಲ್ಲ. ಓಕೆ, ವೆರಿ ನೈಸ್. ಗ್ಯಾರಂಟಿ ಕೊಡ್ತಾ ಇದ್ದೀರಾ?
ಓ, 100 years guarantee madam.
Okay. So ಬಾಳೆಕಂಬದಲ್ಲಿ size ಸಿಗುತ್ತಾ? ಇದು ಒಂದೇ ಸೈಜ್ ಇರುತ್ತೆ?
ಹಾ, ಇದರಲ್ಲಿ different different sizes, 6 inches, 8 inches, 10, 12, 14, 16 up to 18 inches ವರೆಗೆ ಇದೆ.
ಅಪ್ ಟು 18 ಇಂಚಸ್ವರೆಗೂ ಇರುತ್ತೆ.
ಹೌದು ಹೌದು ಮೇಡಮ್. ಸೊ ನೋಡ್ಬೋದು ಎಲ್ಲ different different designs, different different models.
ಓಕೆ. ಹ್ಞೂ ಅದು ಲೀಫ್ ಎಲ್ಲ ರಿಮೂವ್ ಮಾಡ್ಕೊಂಡು ಇಟ್ಕೋಬೋದಲ್ವಾ?
ಹೌದೌದು, ಪ್ರತಿಯೊಂದು ಇದು ಲೀಫು ರಿಮೂವ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ, ಬಾಳೆಗೊನೆ ಕೂಡ ರಿಮೂವ್ ಮಾಡ್ಕೊಂಡು ಇಟ್ಕೋಬೋದು.
ಇದು ನೋಡಿ. ಹಾ ಹಾ ಮೇಡಮ್, 2 ಇಂಚಸ್ ಇಂದ ತಗೊಂಡು ಒಂದು 16 15 ಇಂಚಸ್ ವರೆಗಿದೆ.
ಚೆನ್ನಾಗಿದೆ ಬರುತ್ತೆ. ಹ್ಞೂ ಲೇಸರ್ ಡಿಸೈನ್ ಅಲ್ವಾ ಇದೆಲ್ಲ?
So laser designs, CNC designs, ಪ್ರತಿಯೊಂದು ಐಟಮ್ಗೂ ಎಸ್ ಅಂತ ನೋಡಿ ಇಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ ಪ್ಲೈನಲ್ಲಿ ಕೂಡ ಇರುತ್ತೆ. ಎಸ್ ಅಂತೇಳಿ ಸಂಭವ್ ಪ್ರಾಡಕ್ಟ್ ಅವ್ರ ಲೋಗೋ.
ಹಾ, ಪ್ರತಿಯೊಂದು ಪ್ರಾಡಕ್ಟ್ಗೆ ಎಸ್ ಅಂತ. ಎಸ್ ಅಂದ್ರೆ ಪ್ಯೂರ್ ಜರ್ಮನ್ ಸಿಲ್ವರ್ ಅಂತ ಲೋಗೋ ಆಕ್ಚುಲಿ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ಕೆಲವು ಏನ್ ಮಾಡ್ತಾರೆ, ವೈಟ್ ಮೆಟಲ್ಸ್ ಅದೆಲ್ಲ ತೋರಿಸ್ತಾರಲ್ಲ, ಬಟ್ ಅದು ಪ್ಯೂರ್ ಜರ್ಮನ್ ಇರಲ್ಲ.
ಹ್ಞೂ ಓಕೆ,
ಸೊ ಜರ್ಮನ್ ಸಿಲ್ವರ್ಗೆ ಎಲ್ಲ ಎಸ್ ಅಂತ ಲೋಗೋ ಬಂದೇ ಬರುತ್ತೆ. ಈಗ ಡಿಫ್ರೆಂಟ್ ಡಿಸೈನ್ಸ್, ಈಗ ಸೈಜಸ್ ನೋಡ್ಬೋದು ಎಲ್ಲ
ಇದರಲ್ಲಿ ಸೈಜಸ್ ನೋಡ್ಕೊಳ್ಳಿ. ಹ್ಞೂ ಹ್ಞೂ ಚೆನ್ನಾಗಿದೆ ನೋಡಿ.
ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಎಲ್ಲ.
ಅರೌಂಡ್ 1 ಆರ್ 2 ಇಂಚಸ್ನಿಂದ ಸ್ಟಾರ್ಟ್ ಆಗಿ ಅಪ್ ಟು ನಿಮಗೆ 17-18 ಇಂಚಸ್ವರೆಗೂ ಬರುತ್ತೆ.
ಹೌದು,
ಓಕೆ ಸರ್, ಎಲ್ಲ ಸೈಜಲ್ಲೂ ಕೂಡ ಸಿಗುತ್ತೆ ನೋಡಿ. ಪ್ರಸಾದಕ್ಕಾಗಿರ್ಬೋದು, ದೀಪದ ಕೆಳಗಡೆ ಇಟ್ಕೊಳ್ಳೋಕ್ಕೂ ಕೂಡ ಆಗುತ್ತೆ, ತಾಂಬೂಲ ಕೊಡೋಕ್ಕೆ ಎಲ್ಲಕ್ಕೂ ಕೂಡ ಆಗುತ್ತೆ ನೋಡಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೋಬೋದು. ಪ್ರತಿಯೊಂದಕ್ಕೂ ಪ್ರೈಸ್ ಇರುತ್ತೆ. ಹ್ಞೂ ಓಕೆ
ಪ್ಲೇನು ಸಿಗುತ್ತೆ, ಫ್ಯಾನ್ಸಿ ಡಿಸೈನು ಸಿಗುತ್ತೆ.
ಓಕೆ ಸರ್.
ಇಲ್ಲ ಕಸ್ಟಮೈಸ್ ಡಿಸೈನ್ ಬೇಕು, ವೆಡ್ಡಿಂಗ್ ಟೈಪು ಏನಾದ್ರು ಇನ್ವಿಟೇಷನ್ ಕೊಡಬೇಕು, ವೆಡ್ಡಿಂಗ್ ಅವ್ರ ಹೆಸರು ಹಾಕೊಡ್ಬೇಕಂದ್ರೂ ಹಾಕೊಡ್ಬಿಡ್ತೀವಿ ನಾವು ಆಕ್ಚುಲಿ.
ಹ್ಞೂ ಹಾಕೊಡ್ಬೋದು.
ಎಸ್ ಎಸ್, ಹಿಂಗೆ ಲಗನ್ ಪತ್ರಿಕಾ ಥರ ಕೊಡ್ಬೋದು ಅವ್ರ ಹೆಸರು.
ಓಕೆ. ಓ, ಇದ್ರ ಮೇಲೇ ಹೆಸರು ಹಾಕಿ ಆ ಥರನೂ ಮಾಡಿಕೊಡ್ತೀರಾ?
ಹೌದೌದು, ಹಾ ಹೌದೌದು, ಹುಡುಗಿ ಹುಡುಗ ಹೆಸರು ಹಾಕಿ ವೆಡ್ಸು ಏನ್ ಬೇಕು ಹಾಗೆ ಮಾಡ್ಕೊಡ್ಬೋದು.
Okay sir, very nice. ಹ್ಞೂ ಮಾಡಿಕೊಡ್ಬೋದು.
ಹಾ,
ಗುಡ್. ಸೊ ಇವಾಗ ನೋಡ್ತಾ ಇರೋದು?
ಇದು ನೋಡ್ಬೋದು, ಜಸ್ಟ್ ಮಾಲಾ ಮೇಡಮ್, ಗೋಲ್ಡ್ ಮಾಲಾ, different different total 5 sizes ಇದೆ.
ಹ್ಞೂ ಹ್ಞೂ
ಸೊ ಗೋಲ್ಡ್ ಮಾಲಾ, ಸಿಲ್ವರ್ ಮಾಲಾ, ಸಿಲ್ವರ್ ಗೋಲ್ಡ್ ಎಲ್ಲ ಮಿಕ್ಸ್ ಅಲ್ಲಿ ಇದೆ.
ಹ್ಞೂ ಇದರಲ್ಲಿ ಮಿಕ್ಸ್ ಬರುತ್ತೆ.
So different different design, different different sizes ಎಲ್ಲ ಇದೆ.
ಸೈಜ್ ಕೂಡ ಸಿಗುತ್ತಲ್ವಾ?
ಹೌದು,
Okay, very nice.
ಇದು ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ ಅಂಡ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಜರ್ಮನ್ ಸಿಲ್ವರ್ ಬಟ್ಲು ಬಂದು, and this is imported German silver.
ಹ್ಞೂ ಹ್ಞೂ Okay
So ಅರ್ಶಿನ ಕುಂಕುಮ ಬಟ್ಲು, ಅಕ್ಷತೆ ಎಲ್ಲ ಹಾಕ್ಬೋದು ನೋಡಿ.
ಓಕೆ.
ಮೂರ್ದಿದೆ ಎಲ್ಲ ಎಷ್ಟು ರಾಯಲ್ ಆಗಿದೆ ನೋಡ್ಬೋದು ಆ್ಯಕ್ಚುಲಿ.
ಚೆನ್ನಾಗಿದೆ ನೋಡಿ. ಫುಲ್ ಸೆಟ್ ಬೇಕಾದರೂ ತಗೋಬೋದು. ಇದರಲ್ಲಿ ಸಿಂಗಲ್ ಪೀಸ್ ಬೇಕಾಗಿದ್ರು ಕೂಡ ಸಿಗುತ್ತಲ್ವಾ? ಹ್ಞೂ
ಹೌದೌದು, ಈಗ ಸಿಂಗಲ್ ಪೀಸಲ್ಲಿ ನೋಡಿದ್ರೆ ತುಂಬಾ ನೋಡಿ, ಬರೀ ಒಂದು 50-60 ವೆರೈಟೀಸ್ ಇದೆ ಅರ್ಶಿನ ಕುಂಕುಮದಲ್ಲಿ.
ಹ್ಞೂ ಹೌದು, ಎಷ್ಟು ವೆರೈಟೀಸ್ ಇದೆ ನೋಡಿ. ತುಂಬ
ಪ್ಯೂರ್ ಸಿಲ್ವರಲ್ಲಿ ಹೇಗೆ ಬರುತ್ತೆ ಸೇಮ್ ಡಿಟ್ಟೋ ಮಾಡಿದ್ರಿ ನೋಡಿ ಎಲ್ಲ ಸೇಮ್.
ತುಂಬ ಚೆನ್ನಾಗಿದೆ ಸರ್.
ಸೇಮ್ ಆಸ್ ಎ ಸಿಲ್ವರ್ ಥರ ಇದೆ ಅಲ್ಲ?
ಹೌದು, ಸೇಮ್. ಪ್ರತಿಯೊಂದು ಐಟಮ್ಗೆ ಹೀಗೆ ಎಸ್ ಅಂತ.
Okay, beautiful.
totally S ಅಂದರೆ pure German silver totally.
Pure German silver. ಇದರಲ್ಲಿ ನಿಮಗೆ ಪ್ಲೈನ್ ಇರುತ್ತೆ, ತುಂಬ ವೆರೈಟೀಸ್ ಇದೆಲ್ಲ.
So ಏನಾದ್ರು ಜರ್ಮನ್ ಸಿಲ್ವರು ಏನು ತೊಗೊಂಡ್ರು ಎಸ್ ಅಂತ ನೋಡಿ. ಎಸ್ ತೊಗೊಂಡ್ರೆ ನಿಮ್ಗೆ pure German silver 100 years life ಬರುತ್ತೆ, ಬ್ಲ್ಯಾಕ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹಾಗೆ ಹೇಳ್ತೀರಿ ಆ್ಯಕ್ಚುಲಿ ಬ್ಲ್ಯಾಕ್ ಆಗಲ್ಲ ಅಂತ.
ಓಕೆ, ಗ್ಯಾರಂಟಿ ಕ್ವಾಲಿಟಿ.
ಸೊ ಗ್ಯಾರಂಟಿ ಕ್ವಾಲಿಟಿ ನೋಡಿ, ಪ್ರತಿಯೊಂದು ಐಟಮ್ಗೆ ಎಸ್ ಅಂತ ಲೋಗೋ ಅಂತ.
ಸೊ ಇದರಲ್ಲಿ ಏನಾದರೂ ಬ್ಲ್ಯಾಕ್ ಆದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಹೇಳಿದ್ದಾರೆ.
ಹಾಂ, ಬ್ಲ್ಯಾಕ್ ಆಯ್ತಂದ್ರೆ free to free exchange, piece to piece exchange.
Okay, ಇದರಲ್ಲಿ ಸ್ಟಾರ್ಟ್ ಫ್ರಮ್ ಎಷ್ಟಿರುತ್ತೆ ಸರ್?
ಸ್ಟಾರ್ಟಿಂಗ್ ರೇಂಜ್ ಫ್ರಮ್ 250ಯಿಂದ ಇದೆ ಮೇಡಮ್.
250ಯಿಂದನೂ ಕೂಡ ಇರುತ್ತೆ.
ಹೌದು, ಎಸ್, ಪ್ಲೇನ್ ಇದೆ, different different total 3-4 sizes ಇದೆ.
ಪ್ಲೈನ್ ಬೇಕಾದರೆ ಪ್ಲೈನ್ ಇರುತ್ತೆ, ಡಿಸೈನ್ ಬೇಕಾದರೆ ಡಿಸೈನ್ ಕೂಡ ಸಿಗುತ್ತೆ.
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್.
ತುಂಬ ಚೆನ್ನಾಗಿದೆ. ಆಸ್ ಎ ಸೇಮ್ ಸಿಲ್ವರ್ ಥರನೇ ಶೈನ್ ಬರ್ತಾ ಇದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಹಾಂ,
ಆ್ಯಂಡ್ ಆಪ್ಷನ್ಸು ತುಂಬ ಇದೆ ನಿಮ್ಗೆ ಇದರಲ್ಲಿ. ಬೇಕನ್ನೋರಿಗೂ ಕೂಡ ನಿಮ್ಗೆ ಆಪ್ಷನ್ಸ್ ಸಿಗುತ್ತೆ ನೋಡಿ. ಸೊ ಈ ಸಾರಿ
With leg, without leg, with elephant, without elephant ಎಲ್ಲ ಇದೆ.
ಓಕೆ, ಚಾಯ್ಸ್ ತುಂಬ ಇದೆ. ಪಂಚವಾಳದಲ್ಲಿ
ಸೊ ಪಂಚವಾಲಲ್ಲಿ ನೋಡ್ಬೋದು ಮೇಡಮ್, ಮೂರ್ದಿದೆ, ನಾಲ್ಕದಿದೆ, ಎರಡ್ದಿದೆ. So with leg, without leg ಎಲ್ಲ ಇದೆ ನೋಡಿ.
ವಿತ್ ಲೆಗ್ ವಿತೌಟ್ ಲೆಗ್ ಬರುತ್ತೆ. ಇವಾಗ ವಿತೌಟ್ ಲೆಗ್ ನೋಡಿದ್ದೀವಿ, ವಿತ್ ಲೆಗ್ ಕೂಡ ಬರುತ್ತೆ.
ಹೌದು, ಆ್ಯಂಡ್ ಇದು ವಿತ್ ಎಲಿಫೆಂಟ್.
ಚೆನ್ನಾಗಿದೆ ಸರ್. 3 ಕಪ್ಪಿನ ಪಂಚವಾಳ ವಿತ್ ಲೆಗ್ ಸೈಜೇ ಪ್ರತಿಯೊಂದ್ರ ಮೇಲೆ ಎಸ್ ಲೋಗೋ ಇರುತ್ತೆ.
ಹಾಂ ನೋಡಿ, ಎಸ್ ಲೋಗೋ ಅಂತ ಇದೆ, ಎಸ್ ಲೋಗೋ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಇದೆಲ್ಲ.
ಓಕೆ ಸರ್, ಸೈಜ್ ಏನಾದರೂ ಸಿಗುತ್ತೆ ಇದರಲ್ಲಿ?
ಹಾಂ, ಟೋಟಲ್ ಇದರಲ್ಲಿ ಮೂರು ಸೈಜ್ ಇದೆ, small, medium, big.
Okay.
So 2, 3, 4, 2 cup, 3 cup, 4 cup with peacock. Kamakshi ದೀಪ ನೋಡ್ಬೋದು, ಲಕ್ಷ್ಮೀ ದೀಪ. ಇದ್ರಲ್ಲಿ ಟೋಟಲ್ 3 ಸೈಜಸ್ ಇದೆ.
3 ಸೈಜಸ್ ಬರುತ್ತೆ.
ಹಾಂ, ಇದು ಬಿಗ್ಗು. ಸೊ ಮೀಡಿಯಂ ಬರುತ್ತೆ, ಸ್ಮಾಲ್ ಸೈಜ್ ಬರುತ್ತೆ.
ಚೆನ್ನಾಗಿದೆ ಸರ್. ಇದರಲ್ಲಿ ಸೈಜ್ ಬೇಕಾದರೆ ನಿಮಗೆ ಸಿಗುತ್ತೆ.
ಹಾಂ, ಹೊಂಬೆಲ ಕಲಶ, ಹೊಂಬೆಲ ಕಲಶ.
ಹೊಂಬಾಳೆ ಕಳಸ.
ಇದರಲ್ಲಿ 3 ಸೈಜಸ್ ಇದೆ. 3 ಸೈಜ್ ಇದೆ, ಪ್ಲೇನ್ ಇದೆ, ನಕ್ಷಿ ಇದೆ, ಡಿಸೈನ್ಸ್ ಇದೆ, ಫ್ಯಾನ್ಸಿ ಎಲ್ಲ ಬೇರೆ ಬೇರೆ ಟೈಪ್ಸ್ ಎಲ್ಲ ಇದೆ.
ಓಕೆ, ಕಸ್ಟಮರ್ ಚಾಯ್ಸ್ ಪ್ರಕಾರ ಕೊಡ್ತೀರಾ?
ಹೌದೌದು. ಹಾಂ, ಈಗ ಹೊಂಬೆಲ ಕಲಶ ದೀಪ ಇದು ನೋಡ್ಬೋದು, ಸೆಟ್ಟು ಕಲಶ ಸೆಟ್ ಅಂತ ಇದೆ ರೀ.
ಕಂಪ್ಲೀಟ್ ಸೆಟ್ಟೇ ಬರುತ್ತೆ, ವಿತ್ ಅಟ್ಯಾಚ್ ಬರುತ್ತೆ ನೋಡಿ, ಚೆನ್ನಾಗಿದೆ.
ಹಾಂ,
ಸೊ ಪ್ರತಿಯೊಂದ್ರ ಮೇಲೂ ಕೂಡ ನಿಮಗೆ ಸಂಭವ್ ಲೋಗೋ ಅಂತೇಳಿ ಇರುತ್ತೆ ನೋಡಿ. ಸೊ ಸ್ಟಾರ್ಟ್ ಫ್ರಮ್ ಎಷ್ಟು ರುಪೀಸ್ನಿಂದ ಇರುತ್ತೆ ಸರ್?
ಸೊ ಸ್ಟಾರ್ಟಿಂಗ್ ರೇಂಜು 500 ರುಪೀಸಿಂದ ಇದೆ ಪರ್ ಜೋಡಿ.
ಓಕೆ, ಎಲ್ಲದಕ್ಕೂ ಪ್ರೈಸ್ ಹಾಕಿಟ್ಟಿರ್ತೀರಾ?
ಹೌದೌದು, ಪ್ರತಿಯೊಂದು ಐಟಮ್ಗೆ ಎಲ್ಲ ರೇಟ್ ಇರುತ್ತೆ ಆ್ಯಕ್ಚುಲಿ ಎಲ್ಲ. ಸೊ ನಾವು ಗ್ರಾಮ್ ಲೆಕ್ಕ ಕೊಡಲ್ಲ, ಎಲ್ಲ ಪೀಸ್ ಲೆಕ್ಕನೇ ಎಲ್ಲ ಕನ್ವರ್ಟ್ ಮಾಡಿ ಇಕ್ಬಿಡ್ತೀರಿ ಆ್ಯಕ್ಚುಲಿ ಎಲ್ಲ ರೇಟು.
Okay sir. Very nice.
So ಕಸ್ಟಮರ್ಗೂ ನೋಡೋಕೆ ಈಸಿ ಇರುತ್ತೆ, ಗೊತ್ತಾಗತ್ತಲ್ಲ ಅವ್ರಿಗೂ ಅಂತ ಆ್ಯಕ್ಚುಲಿ.
So ಬಂದ ಪ್ರತಿಯೊಂದಕ್ಕೂ ಪ್ರೈಸನ್ನು ಮೆನ್ಷನ್ ಮಾಡಿರ್ತೀರಾ?
ಹೌದು, ಪ್ರತಿಯೊಂದು ಐಟಮ್ಗೆ ಕೆಲವು ಬೇಡ ಅಂತ ಡೈರೆಕ್ಟ್ ಅವ್ರು ನೋಡಿದ್ರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ, ಪ್ರೈಸ್ ಎಲ್ಲ ಮೆನ್ಷನ್ ಆಗಿರುತ್ತೆ.
ಓಕೆ ಸರ್. ಕೊರಿಯರ್ ಆಪ್ಷನ್ ಇರುತ್ತೆ ಸರ್?
ಹಾಂ, ಕೊರಿಯರ್ ಆಪ್ಷನ್ ಇದೆ, ಆನ್ಲೈನ್ ಅವೈಲೇಬಲ್ ಇದೆ. ಡಿಸ್ಪ್ಲೇ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಎಲ್ಲ ಕಳ್ಸ್ಕೊಡ್ತೀವಿ.
ಓಕೆ.
ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ and different different size, total 5 size ಇದೆ ಅದರಲ್ಲಿ. 5 ಸೈಜಸ್, 5 ಸೈಜ್ ಇದೆ.
ಇದರಲ್ಲಿ 5 ಸೈಜ್ ಬರುತ್ತೆ. ಓಕೆ
ಪ್ಲೈನು ಸಿಗುತ್ತೆ, ಡಿಸೈನ್ಸು ಸಿಗುತ್ತೆ ಮೇಡಮ್.
ಓಕೆ, ಹೇಳಿ ಸರ್.
ಸೊ ಇದು ನೋಡ್ಬೋದು, ಇಂಪೋರ್ಟೆಡ್ ಟ್ರೇ ಇದೆ, ಅರ್ಶಿನ ಕುಂಕುಮ, ಬಟ್ಲು, ಅಕ್ಷತೆ ಎಲ್ಲ.
ಓಕೆ.
So fancy fancy different different designs ಆಗಲೇ ತೋರಿಸಿದ್ರಲ್ಲ ಈ ಟೈಪು.
ಇದು ಇಂಪೋರ್ಟೆಡ್
ಹಾಂ, ಇಂಪೋರ್ಟೆಡ್ ಟ್ರೇ ಆ್ಯಂಡ್ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಜರ್ಮನ್ ಸಿಲ್ವರ್ ಬಟ್ಲು, ಅರ್ಶಿನ ಕುಂಕುಮ, ಅಕ್ಷತೆ.
ಬಟ್ಲುಗಳು. ಓಕೆ, ಸೆಟ್ ಮಾಡಿದ್ದೀರಾ?
ಹಾಂ, ಸೆಟ್ ಮಾಡಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸೆಟ್ ಸಿಗುತ್ತೆ.
ಓಕೆ, ಮುಗೀತು.
ಸೊ ಇದು ನೋಡ್ಬೋದು, ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್. ಇದೆಲ್ಲ ನಾವು ಡೈರೆಕ್ಟ್ ಇಂಪೋರ್ಟ್ ಮಾಡ್ತೀವಿ, ನಮ್ಮದೇ ಡೈರೆಕ್ಟ್ ಎಕ್ಸ್ಪೋರ್ಟ್ ಇದೆ, ಡೈರೆಕ್ಟ್ ಇಂಪೋರ್ಟ್ ಇದೆ.
ಹ್ಞೂ ಹ್ಞೂ
So different different colours, different different designs ಎಲ್ಲ ನೋಡ್ಬೋದು.
ಇದು ಕಲರ್ ಫೇಡ್ ಆಗೋದೇನಾಗೋದಿಲ್ಲ ಅಲ್ಲ?
ಇಲ್ಲ, ಏನೂ ಆಗಲ್ಲ ಮೇಡಮ್, ಇದು ಹಾಗೆ ಇರುತ್ತೆ. Import German silver. So different different size, 6 inches, 8 inches, ಇದು 10 ಇಂಚಸ್ ಬರುತ್ತೆ.
okay. ಹ್ಞೂ ಹ್ಞೂ ಓಕೆ, ಸೊ ಎಲ್ಲದರಲ್ಲೂ ಕಲರ್ಸು ಸಪ್ರೇಟ್ ಸಪ್ರೇಟಾಗಿ ಬಂದಿದೆ ನೋಡಿ.
ಹಾಂ, ಎಲ್ಲ ಟೋಟಲ್ 6 ಅಲ್ಲಿ ಕಲರ್ಸ್ ಇದೆ.
ಎಲ್ಲ ಕಲರಲ್ಲೂ ಕೂಡ ಸೈಜ್ ಸಿಗುತ್ತಾ?
ಹೌದು, 6 ಕಲರ್ಸ್ ಇದೆ.
ಹ್ಞೂ ಹ್ಞೂ
And 6 inches, 10 inches, 12, 14.
last ದೊಡ್ಡ ಬಂದು 14 inches.
6 inches, 8, 10, 12, 14.
ಈ ಮಾಡಲಲ್ಲಿ ಅಪ್ ಟು ನಿಮಗೆ 14 ಇಂಚಸ್ವರೆಗೂ ಸಿಗುತ್ತೆ.
ಹಾಂ
ಓಕೆ, 6 ಇಂಚ್ನಿಂದ 14 ಇಂಚಸ್ವರೆಗೂ.
ಹಾಂ ಇಂಚಸ್ ಆಗುತ್ತೆ.
ಹ್ಞೂ, ಚೆನ್ನಾಗಿದೆ.
ಹಾಗೆ ಫ್ಲವರ್ ಬಾಸ್ಕೆಟ್ ನೋಡ್ಬೋದು. ಇದರಲ್ಲಿ ಟೋಟಲ್ 4 ಸೈಜಸ್ ಇದೆ.
ಹ್ಞೂ,
ಅಷ್ಟಲಕ್ಷ್ಮಿನೂ ಇದೆ, ಫ್ಯಾನ್ಸಿನೂ ಇದೆ.
ಓಕೆ, ಡಿಸೈನ್ ಹೊಸ ಡಿಸೈನ್ ಬಂದಿದೆಯಲ್ಲ?
ಸೊ ಡಿಫ್ರೆಂಟ್ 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 ನೋಡ್ಬೋದು ಹೇಗಿದೆ ನೋಡ್ಬೋದು. ಹೌದು. ಸೊ ಇದು ಡೀಪ್ ಉರ್ಲಿ ನೋಡ್ಬೋದು. ಇದರಲ್ಲಿ ಟೋಟಲ್ 5 ಸೈಜಸ್ ಮಾಡಿದ್ದೀರಿ.
ಹ್ಞೂ,
ಇದು ಬಂದು medium size, small, medium, big, large.
okay Okay, German ಸಿಲ್ವರಲ್ಲಿ ನಿಮಗೆ ಉರುಳಿ ಡಿಸೈನ್, ಹೊಸ ಡಿಸೈನ್ ಬಂದಿದೆ.
ಹಾಂ, ಪ್ಯೂರ್ ಜರ್ಮನ್ ಸಿಲ್ವರು ನೋಡಿ. ಹಾಂ, ಎಲಿಫೆಂಟು ಫೇಸ್ ಎಲ್ಲ ನೋಡ್ಬೋದು, ಕಾರ್ವಿಂಗ್ ವರ್ಕ್ಸ್.
ಹ್ಞೂ
ಆ್ಯಂಡ್ ಈಗ ಇದು ಇದ್ರಲ್ಲಿ ನೋಡ್ಬೋದು, ಇದರಲ್ಲಿ ಫ್ಲವರ್ ಬೌಲು. ಇದ್ರಲ್ಲಿ ಟೋಟಲ್ 7 ಸೈಜ್ ಇದೆ.
ಹ್ಞೂ, ಇದರಲ್ಲಿ ಎಷ್ಟು ಸೈಜ್ ಬರುತ್ತೆ?
ಟೋಟಲ್ 7 ಸೈಜಸ್ ಮೇಡಮ್.
7 ಸೈಜಸ್ ಬರುತ್ತೆ. ಓಕೆ.
ಹಾಂ, 7 ಸೈಜ್, ನಂಬರ್ 1, 2, 3, 4, 5, 6, 7 ಅಂತ.
ಹ್ಞೂ,
ಸೊ ವಿಡಿಯೋಲಿ ಒಂದೇ ಸೈಜ್ ತೋರಿಸ್ತಾ ಇದ್ರಿ. ಸೊ ಲೈವ್ ಬಂದರೆ ಎಲ್ಲ ನೋಡ್ಬೋದು, ಎಲ್ಲ ಮ್ಯಾಕ್ಸಿಮಮ್ ಅಂತ.
ಓಕೆ, ಸೇಮ್ ಡಿಸೈನಲ್ಲಿ 7 ಸೈಜ್ ಬರುತ್ತೆ. ಓಕೆ ಸರ್,
ಇಲ್ಲೂ ನೋಡ್ಬೋದು ಪ್ರತಿಯೊಂದು ಇದಕ್ಕೆ ಎಷ್ಟಿದೆ ಅಂತ.
ಚೆನ್ನಾಗಿದೆ ಅಲ್ಲ ಗಿಫ್ಟ್ಗೆ ಅವೆಲ್ಲ ಸೂಪರ್ ಆಗಿದೆ.
ಲಕ್ಷ್ಮೀ, ಗಣೇಶ, ಸರಸ್ವತಿ ಫುಲ್ ಸೆಟ್ಟು, ದೀಪ ಎಲ್ಲ ನೋಡಿ.
ಹ್ಞೂ
ರಾಯಲ್ ಆಗಿ ದೀಪ ಪೂಜಾ ಎಲ್ಲ ಮಾಡ್ಬೋದು ಸೂಪರ್ ಆಗಿ.
ಹ್ಞೂ
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಹ್ಞೂ, ಎಲ್ಲದಕ್ಕೂ ಪ್ರೈಸ್ ಹಾಕಿರ್ತೀರಾ ಇದ್ರ ಮೇಲೆ?
ನಾಮದು ಪೀಕಾಕು, ಹಾಂ, ಪ್ರತಿಯೊಂದು ಐಟಮ್ಗೆ ಎಲ್ಲ ಪೀಸ್ ಲೆಕ್ಕನೇ.
ಹ್ಞೂ,
ಸೊ ಪ್ರತಿಯೊಂದು ಐಟಮ್ಗೆ ಇದಾಕಿದ್ದಾರೆ ನೋಡಿ.
ಚೆನ್ನಾಗಿದೆ. Dancing Ganesha, dancing Krishna.
Krishna, dancing Ganesha, Leaf Ganesha ಎಲ್ಲ.
ಹ್ಞೂ, ಲೀಫ್ ಗಣೇಶ. ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ.
ಹಾಂ, ಹೌದು ನೋಡಿ, ಇದೆಲ್ಲ ನೋಡಿ.
ಓಕೆ, ಶಂಕು, ಚಕ್ರ, ನಾಮ ಇದೆಲ್ಲ ಬರುತ್ತೆ ಇದರಲ್ಲಿ.
ಶಂಕು ಚಕ್ರ, ಇದು ಆ್ಯಂಟಿಕ್ ಹಸು ಕರು.
ಹ್ಞೂ, ಇದರಲ್ಲಿ ಸೈಜ್ ಸಿಗುತ್ತಲ್ವಾ?
ಹಾಂ ಹಾಂ, ಇದರಲ್ಲಿ ಡಿಫ್ರೆಂಟ್ ಸೈಜ್ ಟೋಟಲ್ ಇದರಲ್ಲಿ 3 ಸೈಜಸ್ ಇದೆ.
ಹ್ಞೂ
ಆ್ಯಂಡ್ ಇದ್ರ ಮಟ್ಲು ನೋಡ್ಬೋದು ನೀವು.
ಹ್ಞೂ, ಓಕೆ, ಚೆನ್ನಾಗಿದೆ ಸರ್.
ವಿತಾನೆ ವಿತಾನೆ ಅರ್ಶಿನ ಕುಂಕುಮ ಬಟ್ಲು ನೋಡಿ ಫ್ಯಾನ್ಸಿ.
ಇದರಲ್ಲಿ ದೊಡ್ಡ ಸೈಜ್ ಏನಾದರೂ ಸಿಗುತ್ತಾ?
ಹಾಂ, ಟೋಟಲ್ ಇದರಲ್ಲಿ 3 ಸೈಜಸ್ ಇದೆ.
ಇದರಲ್ಲಿ ಕೂಡ 3 ಸೈಜ್ ಇರುತ್ತೆ.
ಹೌದು.
ಓಕೆ.
ಇದು ನೋಡ್ಬೋದು ಆ್ಯಂಟಿಕ್ ಕಾಮಾಕ್ಷಿ ದೀಪ. ಇದ್ರಲ್ಲಿ ಟೋಟಲ್ 4 ಸೈಜಸ್ ಇದೆ.
ಹ್ಞೂ, ಚೆನ್ನಾಗಿದೆ, ಫಿನಿಶಿಂಗ್ ಚೆನ್ನಾಗಿದೆ.
ಸೊ ಫಿನಿಶಿಂಗ್ ಕ್ವಾಲಿಟಿ ವರ್ಕ್ ನೋಡ್ಬೋದು.
ಓಕೆ.
ಫೇಸ್ ಎಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ. ಆ್ಯಂಟಿಕ್ ಪೂಜಾ ಸೆಟ್ಟು, ಅರ್ಶಿನ ಕುಂಕುಮ ಬಟ್ಲು, ದೀಪ, ಕಲಶ.
ಹ್ಞೂ ಹ್ಞೂ, ಓಕೆ. ಇದು ಕಂಪ್ಲೀಟ್ ಒಂದು ಸೆಟ್ಟಾ? ಇದರಲ್ಲಿ ಸೈಜ್ ಏನಾದರೂ ಸಿಗುತ್ತಾ?
ಹಾಂ, ಇದರಲ್ಲಿ ಡಿಫ್ರೆಂಟ್ ಟೋಟಲ್ ಒಂದು 4 ಸೈಜಸ್ ಇದೆ ಮೇಡಮ್.
ಹ್ಞೂ,
ಆ್ಯಂಡ್ 5 ವೆರೈಟೀಸ್ ಇದೆ ಇದರಲ್ಲಿ.
ಇದು ಸೆಟ್ ವೈಸೇ ತೊಗೋಬೇಕು.
ಹಾಂ ಹಾಂ, ಸೆಟ್ ವೈಸು ಇಲ್ಲ ಇಂಡಿವಿಜುವಲ್ ಬೇಕಂದ್ರೂ ಕೊಡ್ತೀರಿ.
ಓಕೆ, ಕೊಡ್ತೀರಾ?
ಎಸ್.
Okay sir. ಹ್ಞೂ ಹ್ಞೂ,
ಈಗ ಗಿಫ್ಟಿಂಗಲ್ಲಿ ನೋಡ್ಬೋದು ಹಾರ್ಸು. ಇದ್ರಲ್ಲಿ ಟೋಟಲ್ 3 ಸೈಜಸ್ ಇದೆ. ಹಾಂ, ಆ್ಯಂಟಿಕ್ ಹಾರ್ಸು 3 ಸೈಜ್ ಇದೆ, ರನ್ನಿಂಗ್ ಹಾರ್ಸ್.
ಆ್ಯಂಟಿಕಲಿ ಹಾರ್ಸ್. ಹ್ಞೂ, ರನ್ನಿಂಗ್ horse ಬರುತ್ತೆ.
ಸೊ ವಾಸ್ತು ಪ್ರಕಾರ ಎಲ್ಲ ತುಂಬ ಇಕ್ಕರೆ ತುಂಬ ಒಳ್ಳೇದು ಆ್ಯಕ್ಚುಲಿ ಇದು.
ಹ್ಞೂ, ಸೊ ಯಾರಿಗಾದ್ರೂ ಗಿಫ್ಟ್ ಕೂಡ ಕೊಡ್ಬೋದು, ಮನೆ ಕೂಡ ಯೂಸ್ ಮಾಡ್ಬೋದು.
ಸೊ ಗಿಫ್ಟಿಂಗು ತುಂಬ ಚೆನ್ನಾಗಿರುತ್ತೆ ಇದು.
ಓಕೆ.
ತುಳಸಿ ಕಟ್ಟೆ ಇದ್ರಲ್ಲಿ ರೌಂಡ್ ಬರುತ್ತೆ, ಆಕ್ಟಾಗಾನ್, ಸ್ಕ್ವೇರ್, ಟೋಟಲ್ 3 ವೆರೈಟೀಸ್ ಬರುತ್ತೆ.
ಹ್ಞೂ, ಓಕೆ.
ಆ್ಯಂಡ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ, 5 ಸೈಜ್ ಬರುತ್ತೆ ಮೇಡಮ್.
ಹ್ಞೂ, ಇವಾಗ ಸದ್ಯಕ್ಕೆ ಒಂದು ತೋರಿಸ್ತಾ ಇದ್ದೀರಾ ನಮಗೆ.
ಹಾಂ ಹಾಂ
ಇದರಲ್ಲಿ ಸೈಜ್ ಬೇಕಾದರೆ ಸಿಗುತ್ತಲ್ವಾ?
ಹಾಂ, ಸೈಜಸ್ ಇದೆ, ವೆರೈಟೀಸ್ ಇದೆ, ಶೇಪ್ಸು ಇದೆ.
ಹ್ಞೂ, ಶೇಪ್ಸು ಕೂಡ ಸಿಗುತ್ತೆ. ಓಕೆ. ಹ್ಞೂ ಹ್ಞೂ
ಸೊ ವರ್ಕ್ ನೋಡಿ ಎಲ್ಲ ಹೇಗಿದೆ ಅಂತ, ವಿತ್ ಎಲಿಫೆಂಟ್, ವಿತೌಟ್ ಎಲಿಫೆಂಟ್ ಎಲ್ಲ ಸಿಕ್ಕುತ್ತೆ.
ಹ್ಞೂ, ಸೊ ಇದು ವರ್ಕ್ಮೆನ್ಶಿಪ್ ಮೇಲೆ ಪ್ರೈಸಸ್ ಎಲ್ಲ ವೇರಿಯೇಷನ್ ಆಗುತ್ತೆ.
ಹ್ಞೂ,
ಚೆನ್ನಾಗಿದೆ. ಆ್ಯಂಟಿಕಲ್ಲಿನೇ ತುಂಬ ವೆರೈಟೀಸ್ ಇದೆ ನೋಡಿ.
ಲಕ್ಷ್ಮೀ ಬಾಲಾಜಿ ನೋಡಿ ನೋಡಬಹುದು ಇಲ್ಲಿ.
ಹ್ಞೂ ಹ್ಞೂ, ಗ್ಲಾಸಿ ಲುಕ್ ಇದೆ, ತುಂಬ ಚೆನ್ನಾಗಿದೆ.
ಆ್ಯಂಡ್ ಒಳಗಡೆ ನೋಡಿ ಫಿನಿಶಿಂಗ್ ನೋಡಿ ಎಷ್ಟು ವೈಟ್ ಆಗಿದೆ, ಎಕ್ದಮ್ ಗ್ಲಾಸಿ, ಫುಲ್ ಪಾಲಿಶ್ ವರ್ಕ್ ಆಗಿದೆ ನೋಡಿ.
ಹ್ಞೂ, ಒಂದು ಬೇರೆ ಡಿಸೈನ್ ಬರುತ್ತೆ.
ಹಾಂ, ಇದು ನೋಡಿ ಫುಲ್ ಆನೆನೇ ಕೊಟ್ಟಿದ್ದೀರಿ ಆ್ಯಕ್ಚುಲಿ.
ಹ್ಞೂ, ಹೌದಲ್ವಾ? ಸ್ಟ್ಯಾಂಡ್ ಬಂದು ಕಂಪ್ಲೀಟ್ ಆನೆನೇ ಇರುತ್ತೆ.
ಹಾಂ, ಸ್ಟ್ಯಾಂಡ್ ಬಂದು ಕಂಪ್ಲೀಟ್ ಆನೆ ಇದೆ.
ಆನೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಆ್ಯಂಡ್ ಮೇಲೆ ಲಕ್ಷ್ಮಿ.
ಹೌದು.
ಆಂಟಿಕ್ ಸಿಂಹಾಸನ ನೋಡ್ಬೋದು.
ಹಾಂ, 8 ಸೈಜ್ ಬರುತ್ತೆ.
ಟೋಟಲ್ ಇದರಲ್ಲಿ 8 ಸೈಜ್ ಇದೆ. 8 ಸೈಜ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡ್ಬೋದು.
ಓಕೆ, ಇವಾಗ ನಮ್ಗೆ ಸ್ಮಾಲ್ ಸೈಜ್ ತೋರಿಸ್ತಾ ಇದ್ದೀರಲ್ಲ?
ಹಾಂ, ಇದು ಬಂದು ನಂಬರ್ 2 ಸೈಜಸ್.
ಓಕೆ
So number 1 2 3 4 5 6 7, ಇದು ನಂಬರ್ 2.
ಓಕೆ,
ಬಂದು ನಂಬರ್ 4 ಮೇಡಮ್, ಇದು ಆಗಲೇ ತೋರಿಸಿದಲ್ವ ನಂಬರ್ 2, ಇದು ನಂಬರ್ 4.
ನಂಬರ್ 4 ಸೈಜು. ಹ್ಞೂ ಹ್ಞೂ
ಸೊ ಶೈನಿಂಗ್ ಫಿನಿಶಿಂಗ್ ಕ್ವಾಲಿಟಿ ನೋಡಬಹುದು.
ಓಕೆ, ತುಂಬ ಚೆನ್ನಾಗಿದೆ.
ಸೊ ಟೋಟಲ್ 8 ಸೈಜಸ್ ಇದೆ.
8 ಸೈಜಸ್ ಬರುತ್ತೆ. Okay sir.
Start from ಹೌದು ಮೇಡಮ್, ಇದರಲ್ಲಿ ಡಿಫ್ರೆಂಟು ಟೋಟಲ್ 5 ಸೈಜಸ್ ಇದೆ.
ಸಿಂಹಾಸನ 5 ಸೈಜಸ್ ಬರುತ್ತೆ.
ಹಾಂ, so plain antique, fancy antique, plain antique, fancy antique ಎಲ್ಲ ಇದೆ ನೋಡ್ಬೋದು.
ಓಕೆ, ಇದು ಬಂದು ಪ್ಲೈನಲ್ಲಿ ಕೊಟ್ಟಿದ್ದೀರಾ?
ಹಾಂ, ಇದ್ರ ಪ್ಲೇನ್ ಅಲ್ಲಿ ಕೊಟ್ಟಿದ್ರಿ. ಇದ್ರಲ್ಲೂ 5 ಸೈಜ್ ಇದೆ, 5 ಸೈಜ್ ಇದೆ.
ಪ್ಲೈನಲ್ಲೇನ ಆ್ಯಂಟಿಕ್. ಹಾಂ, 5 ಸೈಜಸ್ ಸಿಗುತ್ತೆ.
ಹಾಂ, ಸೊ ಬರ್ತಾ ಬರ್ತಾ ಈಗ ಇದು ನೋಡಿ ಮೇಡಮ್, ಇದು ಪೀಠ, ರೆಕ್ಟಾಂಗಲ್ ಪೀಠ ಇದೆ.
ಪೀಠ ಅಲ್ವಾ? ಹ್ಞೂ ಹ್ಞೂ
ರೆಕ್ಟಾಂಗಲ್ ಇದರಲ್ಲಿ ಟೋಟಲ್ 5 ಸೈಜಸ್ ಇದೆ.
ತುಂಬ ಚೆನ್ನಾಗಿದೆ ಸರ್, ಬ್ಯೂಟಿಫುಲ್.
ಸೊ ಕಾರ್ವಿಂಗ್ ವರ್ಕ್ ಎಲ್ಲ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ, ಫಿನಿಶಿಂಗ್, ಗ್ಲಾಸಿ ಫಿನಿಶಿಂಗ್ ಎಲ್ಲ.
ಓಕೆ. ಹ್ಞೂ
ಸೊ ಇದು ಬಂದು ರೆಕ್ಟಾಂಗಲ್ ಆಯಿತು.
ಹ್ಞೂ ಸ್ಕ್ವೇರಲ್ಲಿ ಬರುತ್ತೆ ವಿತ್ ನಿಮಗೆ ಲಾಯನ್ ಲೆಗ್ ಬಂದಿದೆ ನೋಡಿ.
ಈಗ ಇದು ಬಂದು ಸ್ಕ್ವೇರ್, ಇದು ಸ್ಕ್ವೇರ್ ಎಲ್ಲ ಆಯಿತು. ಹಾಂ, ಸ್ಕ್ವೇರು ವಿತ್ ಇದು ಗುಂಗುರು ನೋಡಿ,
ಲಾಯನ್ ಲೆಗ್ ವಿತ್ ಗೆಜ್ಜೆ ಬರುತ್ತೆ, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ವಿತ್ ಗೆಜ್ಜೆ ಬರುತ್ತಲ್ಲ. ಹೌದು. ಸೊ ನೋಡಿ, ಇದು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು, ಅಕ್ಕಿ ಎಲ್ಲ ಹಾಕಿ ಮದುವೆಗೆ ಎಲ್ಲ ಯೂಸ್ ಮಾಡ್ಬೋದು, ಗ್ರ್ಯಾಂಡ್ ಆಗಿ ಪೂಜೆಗೆಲ್ಲ ರಾಯಲ್ ಆಗಿ ನೋಡಿ.
ಹ್ಞೂ ಓಕೆ, ಒಂದು ಹೊಸ ಡಿಸೈನಲ್ಲಿ
ಹಾಂ, ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ 3 ಸೈಜ್ ಇದೆ ಟೋಟಲ್.
ಸೈಜ್ ಸಿಗುತ್ತೆ ಇದರಲ್ಲಿ.
ಹಾಂ, ಇದು big size, so medium size, small size ಇದೆ.
okay
Okay, so returngifts ನೋಡ್ಬೋದು. ಸೊ ಸ್ಟಾರ್ಟಿಂಗ್ ರೇಂಜ್ ಫ್ರಮ್ 70 ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ ಮೇಡಮ್, 70 ರುಪೀಸಿಂದ.
ಹ್ಞೂ 70 ರುಪೀಸ್ನಿಂದ ಬರುತ್ತೆ.
ಹೌದು. ಸೊ ಜಸ್ಟ್ ಡಿಸ್ಪ್ಲೇಲಿ ಸ್ವಲ್ಪ ವೆರೈಟೀಸ್ ತೋರಿಸ್ತಾ ಇದ್ದಾರೆ, ಬಟ್ ಇಲ್ಲಿ ತುಂಬ ವೆರೈಟೀಸ್ ಲೈವ್ ಇಲ್ಲಿ ಬಂದರೆ ಎಲ್ಲ ನೋಡ್ಬೋದು.
ಓಕೆ, ಇದರಲ್ಲಿ ಇಷ್ಟು. ಹ್ಞೂ ಓಕೆ, ಹಸು ಕರು ಇರುತ್ತೆ, ನಾಮ ಮತ್ತು ಬಾಲಾಜಿ ಐಡಲ್ಸು.
ಹಾಂ ಮೇಡಮ್, ಸೊ ಆ್ಯಂಟಿಕ್ ಹಸು ಕರು ಇದೆ, ಗೋಲ್ಡ್ ಇದೆ, ಆನೆ ಇದೆ.
ಹ್ಞೂ ಓಕೆ.
ಇದು ನೋಡಿ ಕುಂಕುಮ ಟೈಪ್ ಆ್ಯಕ್ಚುಲಿ ಎಲ್ಲ ಫುಲ್ಲು ಓಪನ್ ಆಗುತ್ತೆ.
ಹ್ಞೂ ಓಕೆ ಓಕೆ, ಗಜ ಮತ್ತು ಅದಕ್ಕೆ ಕುಂಕುಮ ಭರಣಿ ಥರ ಬರುತ್ತೆ. ಅಟ್ಯಾಚ್ ಇರೋದು ಕೂಡ ಕುಂಕುಮ ಭರಣಿ ಇರುತ್ತೆ, ಸ್ವ್ಯಾನ್ ಇರುತ್ತೆ.
ಹಾಂ, ಸೊ ನೋಡಿ ದೀಪ ನೋಡ್ಬೋದು, ಲಕ್ಷ್ಮೀ ದೀಪ, ಬಾಲಾಜಿ, ಗಣೇಶ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ದೇವರು ಸಿಕ್ಕತ್ತೆ.
ಸೊ ದೀಪಗಳಲ್ಲಿ ಬಾಲಾಜಿ ದೀಪ. ಓಕೆ. ಹ್ಞೂ ಓಕೆ.
ಸೊ ಪ್ರತಿಯೊಂದು ಹೀಗೆ ನೋಡಿ, ಈಗ ಡೆಕೋರೇಷನ್ ಎಲ್ಲ ನೋಡ್ಬೋದು.
ಹ್ಞೂ
ಕಂಪ್ಲೀಟ್ ಸೆಟ್ ಬೇಕಂದ್ರೂ ನಾವು ಪ್ಯಾಕೇಜು ಮಾಡಿ ಕೊಡ್ತೀವಿ ಹೀಗೆ ಅಂತ.
ಓಕೆ.
ಪರ್ಚೇಸ್ ಮಾಡಿದ್ರೆ 500 ರುಪೀಸ್ ಕೂಪನ್ ನಾವು ಕೊಡ್ತಾ ಇದೀವಿ.
ಹ್ಞೂ.